ಆತ್ಮೀಯ 8ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಗೆಲ್ರಿಗೂ ಗೊತ್ತಿರೋ ತರ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಈ ಬಾರಿ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋರ್ಡ್ ಇಂದ ಪರೀಕ್ಷೆಗಳನ್ನ ನಡೆಸೋದಕ್ಕೆ ಮುಂದಾಗಿದೆ. ಈಗಾಗಲೇ ಈ ಹಿಂದೆ ಬಂದಂತಹ ಸುತ್ತೋಲೆಗಳಲ್ಲಿ 8ನೇ ತರಗತಿ ವಿದ್ಯಾರ್ಥಿಗಳಿಗೆ SA-2 ಪರೀಕ್ಷೆಯನ್ನ ಮಂಡಳಿಯಿಂದ ಮಾಡಲು ನಿರ್ಧರಿಸಲಾಗಿದ್ದು, ಏನು ನಮ್ಮ ಆಫ್ ಆಫ್ the syllabus ಇತ್ತಲ್ವಾ, ಅದನ್ನ ನಾವು ಪರೀಕ್ಷೆಗೆ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ರು. ಆದ್ರೆ ಇತ್ತೀಚೆಗಷ್ಟೇ ಮತ್ತೊಂದು ಸುತ್ತೋಲೆ ಬಂದಿದೆ. ಆ ಸುತ್ತೋಲೆನಲ್ಲಿ ನಾವು ನೋಡೋದಾದ್ರೆ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಏನು SA-2 ಪರೀಕ್ಷೆಯನ್ನ ಆ ಮಂಡಳಿಯಿಂದ ನಡೆಸ್ತಾ ಇದೆಯಲ್ಲ, ಅದಕ್ಕಾಗಿ ನೀವು ಸಂಪೂರ್ಣ ಪಠ್ಯಕ್ರಮವನ್ನ ಓದ್ಕೋಬೇಕು ಅಂತ ಹೇಳಿ ಆ ಸುತ್ತೋಲೆನಲ್ಲಿದೆ. ಸಂಪೂರ್ಣ ಪಠ್ಯಕ್ರಮ ಅಂದ್ರೆ ನೀವು 8ನೇ ತರಗತಿ ಪ್ರಾರಂಭ ಆದಾಗಿಂದ, ಅಂದ್ರೆ ಜೂನ್ ಇಂದ ಯಾವೆಲ್ಲ ಪಠ್ಯಕ್ರಮವನ್ನ ಮಾಡಿದಾರೋ ಅದನ್ನೆಲ್ಲ ಸಂಪೂರ್ಣವಾಗಿ ಓದ್ಕೋಬೇಕು. ಆ ಸಂಪೂರ್ಣವಾದಂತಹ ವಿಷಯದ ಮೇಲೆ ಪರೀಕ್ಷೆಯನ್ನ ನೀಡ್ತೀವಿ ಅಂತ ಹೇಳಿ ಒಂದು ಸುತ್ತೋಲೆನಲ್ಲಿದೆ. ಅಷ್ಟೇ ಅಲ್ಲ, ಈ ಹಿಂದೆ ಪರೀಕ್ಷೆಯನ್ನ 50 ಅಂಕಗಳಿಗೆ ನಡೆಸಬೇಕು, 40 ಅಂಕಗಳಿಗೆ ಲಿಖಿತ ಹಾಗೆ 10 ಅಂಕಗಳಿಗೆ ಓರಲ್ ಎಕ್ಸಾಮ್ ಅನ್ನ ಮಾಡ್ಬೇಕು ಅಂತ ಹೇಳಿ ಹೇಳಿದ್ರು. ಆದ್ರೆ ಹೊಸ ಸುತ್ತೋಲೆಯ ಪ್ರಕಾರ, ಪರಿಷ್ಕೃತ ಸುತ್ತೋಲೆಯ ಪ್ರಕಾರ ಲಿಖಿತ ಪರೀಕ್ಷೆಗೆ 50 ಅಂಕಗಳನ್ನ ಹಾಗೇನೆ ಮೌಖಿಕ ಪರೀಕ್ಷೆಗೆ 10 ಅಂಕಗಳನ್ನ ನಿಗದಿಪಡಿಸಲಾಗಿದೆ. ಅಂದ್ರೆ 60 ಅಂಕಗಳಿಗೆ ಪರೀಕ್ಷೆ ನಡೆಯುತ್ತೆ. ಈ ಸಂಬಂಧ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತೆ ಮೌಲ್ಯ ನಿರ್ಣಯ ಮಂಡಳಿ ಹೊರಡಿಸಿರ್ತಕ್ಕಂತಹ ಸುತ್ತೋಲೆಯ ಬಗ್ಗೆ ಸಂಪೂರ್ಣವಾಗಿ ಈ ದಿನದ ವಿಡಿಯೋನಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರು ಕೂಡ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಈ ಒಂದು ವಿಡಿಯೋ ನಿಮ್ಗೆ ಉಪಯುಕ್ತವಾಗುತ್ತೆ ಅಂತ ಹೇಳಿ ಹೇಳ್ತಾ ಬನ್ನಿ, ಹಾಗಿದ್ರೆ ಈ ಒಂದು ಪರಿಷ್ಕೃತ ಸುತ್ತೋಲೆನಲ್ಲಿ ಏನಿದೆ ಅಂತ ಹೇಳಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ.
ಕರ್ನಾಟಕ ಸರ್ಕಾರ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ನೃಪತುಂಗ ರಸ್ತೆ, ಬೆಂಗಳೂರು. ಪರಿಷ್ಕೃತ ಸುತ್ತೋಲೆ 2023-24ನೇ ಸಾಲಿನ 5, 8 ಮತ್ತು 9ನೇ ತರಗತಿ ಮೌಲ್ಯಾಂಕನ ಪರೀಕ್ಷೆಗೆ ಪಠ್ಯವಸ್ತು ಮತ್ತು ಅಂಕಗಳನ್ನು ನಿಗದಿಪಡಿಸಿರುವ ಬಗ್ಗೆ ಒಂದು ಹೊಸ ಪರಿಷ್ಕೃತ ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಈ ಸುತ್ತೋಲೆನಲ್ಲಿ ಇರ್ತಕ್ಕಂತಹ ಅಂಶಗಳೇನು ಅಂತ ಹೇಳಿ ನಾವು ತಿಳಿತಾ ಹೋಗೋಣ. ಪರಿಷ್ಕೃತ ಅಂಶಗಳು ಅಂದರೆ ಬದಲಾಗಿರ್ತಕ್ಕಂತಹ ಅಂಶಗಳು ಏನು ಅಂತ ಹೇಳಿ ನೋಡೋದಾದರೆ, ಮೊದಲನೇದಾಗಿ 5ನೇ ತರಗತಿ ಸಂಬಂಧಿಸಿದಂತೆ ನಾವು ನೋಡ್ತಾ ಹೋದರೆ 2023-24ನೇ ಸಾಲಿನ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ನೀಡಿರೋ ಥರ ನವೆಂಬರ್ 2023ರಿಂದ ಫೆಬ್ರವರಿ 2024ರವರೆಗಿನ ಪಠ್ಯವಸ್ತುವನ್ನು 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಪರಿಗಣಿಸ್ತಾರೆ. SA-2ಗೆ ಬದಲಾಗಿ ನಡೆಸ್ತಕ್ಕಂತಹ ಮೌಲ್ಯಾಂಕನಕ್ಕೆ ಎಲ್ಲ ಭಾಷೆಗಳು ಅಂದರೆ ಕನ್ನಡ, ಇಂಗ್ಲೀಷ್ ಭಾಷೆಗಳಿಗೆ ಹಾಗೆ ಕೋರ್ ವಿಷಯಗಳಿಗೆ 10 ಅಂಕಗಳಿಗೆ ಮೌಖಿಕ ಪರೀಕ್ಷೆ ನಡೆಯುತ್ತೆ. ಹಾಗೆಯೇ 40 ಅಂಕಗಳಿಗೆ ಲಿಖಿತ ಪರೀಕ್ಷೆ ನಡೆಯುತ್ತೆ. ಟೋಟಲ್ ಆಗಿ 50 ಅಂಕಗಳಿಗೆ ಮೌಲ್ಯಾಂಕನ ಪರೀಕ್ಷೆ ನಡೆಯುತ್ತೆ. ಇನ್ನು ಇದಾದ ನಂತರ 8ನೇ ತರಗತಿಯ ಮೌಲ್ಯಾಂಕನಕ್ಕೆ ಸಂಬಂಧಿಸಿದಂತೆ 2023-24ನೇ ಸಾಲಿನ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ನೀಡಿರೋ ಥರ ಜೂನ್ 2023ರಿಂದ ಫೆಬ್ರವರಿ 2024ರ ತನಕ ವಾರ್ಷಿಕ ಪಠ್ಯಕ್ರಮವನ್ನು ಪರಿಗಣಿಸುವುದು ಅಂತ ಹೇಳಿಕೊಟ್ಟಿದ್ದಾರೆ.
ಇಲ್ಲಿ ಏನು ಮೌಲ್ಯಾಂಕನ ಪರೀಕ್ಷೆಯನ್ನು ನಡೆಸ್ತಾರಲ್ವ, ಈ ಮೌಲ್ಯಾಂಕನ ಪರೀಕ್ಷೆಗೆ ನೀವು 8ನೇ ತರಗತಿ ಪ್ರಾರಂಭವಾದಾಗಿಂದ ಯಾವ ಪಠ್ಯವಸ್ತುವನ್ನು ಮಾಡಿದಾರೋ ಅಲ್ಲಿಂದ ಫೆಬ್ರವರಿ ತನಕ ಏನೇನು ಪಠ್ಯವಸ್ತುಗಳು ಕಂಪ್ಲೀಟ್ ಆಗುತ್ತೋ ಅದೆಲ್ಲವನ್ನು ಕೂಡ ನೀವು ಓದ್ಕೋಬೇಕಾಗುತ್ತೆ. ಅಂದರೆ ಸಂಪೂರ್ಣ ಸಿಲೆಬಸ್ ಮೇಲೆ ನಿಮ್ಮ ಎಕ್ಸಾಮ್ ನಡೆಯುತ್ತೆ. ಹಾಗೆಯೇ ಮೊದಲು ಈ ಹಿಂದೆ 40 + 10 ಈ ರೀತಿ ಅಂಕಗಳ ವಿಭಾಗ ಆಗಿತ್ತು. ಆದರೆ ಈಗ ಒಂದು ಪರಿಷ್ಕೃತ ಮಾದರಿಯ ಪ್ರಕಾರ 10 ಅಂಕಗಳಿಗೆ ಮೌಖಿಕ ಪರೀಕ್ಷೆ ಇರುತ್ತೆ, 50 ಅಂಕಗಳಿಗೆ ಲಿಖಿತ ಪರೀಕ್ಷೆ ಇರುತ್ತೆ. ಒಟ್ಟು 60 ಅಂಕಗಳಿಗೆ ಪರೀಕ್ಷೆಯನ್ನು ನಡೆಸ್ತಾರೆ. ನಂತರ ಅದನ್ನು 30 ಅಂಕಗಳಿಗೆ ಪರಿವರ್ತಿಸೋದು ಅಂತ ಹೇಳಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಿಮಗೆ ಹೆಚ್ಚು ಮಾಹಿತಿ ಏನು ಬೇಡ, ಅದನ್ನು ನಿಮ್ಮ ಸ್ಕೂಲ್ನಲ್ಲಿ ನಿಮ್ಮ ಟೀಚರ್ಸ್ ಅಥವಾ HM ಅವರು ನಿರ್ವಹಿಸ್ಕೊಳ್ತಾರೆ. ಹಾಗೆಯೇ ಇನ್ನೊಂದನ್ನು ನೀವು ಗಮನಿಸಲೇಬೇಕು, 8ನೇ ತರಗತಿ ಮೌಲ್ಯಾಂಕನಕ್ಕೆ ಜೂನಿಂದ ಫೆಬ್ರವರಿ ತನಕ ಏನೇನು ಪಠ್ಯವಸ್ತು ಆಗಿದೆಯೋ ಅದನ್ನು ಪರಿಗಣಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಮುಂದೆ 9ನೇ ತರಗತಿ 10ನೇ ತರಗತಿಗೆ ಹೋದಾಗ ಅಲ್ಲಿ ವಾರ್ಷಿಕ ನೀವು ಅಭ್ಯಾಸ ಮಾಡಬೇಕಾಗತ್ತೆ. ಆ ಟೈಮಲ್ಲಿ ನಿಮಗೆ ಕ್ಲಿಷ್ಟ ಆಗಬಾರ್ದು ಅಂತಕ್ಕಂತಹ ಒಂದೇ ಉದ್ದೇಶದಿಂದ ಈ ಒಂದು ಬದಲಾವಣೆಯನ್ನು ಮಾಡಿದ್ದಾರೆ. ಇನ್ನು 9ನೇ ತರಗತಿ ಮೌಲ್ಯಾಂಕನಕ್ಕೆ ಸಂಬಂಧಿಸಿದಂತೆ ಕೂಡ ಅಷ್ಟೇ 9th standard ಮಕ್ಕಳಿಗೂ ಕೂಡ ಸಂಪೂರ್ಣ ಸಿಲೆಬಸ್ ಇರುತ್ತೆ. ಇಲ್ಲಿ ಕನ್ನಡ ವಿಷಯದ ಪರೀಕ್ಷೆ 100 ಅಂಕಗಳಿಗೆ ನಡೆದರೆ, ಇನ್ನು ಉಳಿದಿರ್ತಕ್ಕಂತಹ 5 ವಿಷಯದ ಪರೀಕ್ಷೆ 80 ಅಂಕಗಳಿಗೆ ನಡೆಯುತ್ತೆ. ಒಟ್ಟು 500 ಅಂಕಗಳಿಗೆ ಲಿಖಿತ ಪರೀಕ್ಷೆ ನಡೆದರೆ, ಇನ್ನು ಉಳಿದಿರ್ತಕ್ಕಂತಹ ಅಂಕಗಳಿಗೆ ನಿಮಗೆ ಮೌಖಿಕ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಇದಿಷ್ಟು ಸದ್ಯಕ್ಕೆ 8ನೇ ತರಗತಿ, 9ನೇ ತರಗತಿ, 5ನೇ ತರಗತಿ ಮೌಲ್ಯಾಂಕನಕ್ಕೆ ಸಂಬಂಧಿಸಿದಂತಹ ಮಾಹಿತಿ. 5 ಮತ್ತು 9ನೇ ತರಗತಿನಲ್ಲಿ ಯಾವುದೇ ರೀತಿ ಬದಲಾವಣೆಗಳಾಗಿಲ್ಲ. ಆದರೆ 8ನೇ ತರಗತಿ ವಿದ್ಯಾರ್ಥಿಗಳು ಗಮನಿಸಿ, ನೀವು ಅರ್ಧ ಸಿಲೆಬಸ್ಸನ್ನು ಓದ್ಕೊಳ್ಳೋಗಿಲ್ಲ. ಅದರ ಬದಲು ನೀವು 8ನೇ ಕ್ಲಾಸ್ಗೆ ಬಂದ ಮೇಲಿಂದ ಫುಲ್ ಕಂಪ್ಲೀಟ್ ಸಿಲೆಬಸ್ಸನ್ನು ಏನೇನು ಮಾಡಿರ್ತಾರೋ ನಿಮ್ಮ ಟೀಚರ್ಸ್ ಅದೆಲ್ಲ ಓದ್ಕೋಬೇಕು. ಅದೆಲ್ಲ ನಿಮ್ಮ ಪರೀಕ್ಷೆಗೆ ಇರುತ್ತೆ ಅಂಥೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.